Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ. ಅದಕ್ಕಾಗಿ ನಿಮಗೆ ಸ್ತೋತ್ರವನ್ನು ಸಲ್ಲಿಸುವವನಾಗಿದ್ದೇನೆ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದ ಹೊಂದಿ ಅವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಸಾಕ್ಷಿಗಳಾಗಿ ಜೀವಿಸುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗ ಮದ್ಯಪಾನದ ಬಗ್ಗೆ ಭಾಗ ಒಂದು. ಮದ್ಯಪಾನದ ಬಗ್ಗೆ ಭಾಗ ಒಂದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಆದಿಕಾಂಡ ಒಂಬತ್ತನೇ ಅಧ್ಯಾಯ ಇಪ್ಪತ್ತರಿಂದ ಇಪ್ಪತ್ತ ಮೂರರವರೆಗೆ. ಆದಿಕಾಂಡ ಒಂಬತ್ತು ಇಪ್ಪತ್ತರಿಂದ ಇಪ್ಪತ್ತ ಮೂರು. ನೋಹನು ವ್ಯವಸಾಯಗಾರನಾಗಿದ್ದನು. ಅವನೇ ದ್ರಾಕ್ಷಿ ತೋಟವನ್ನು ಪ್ರಾರಂಭಿಸಿದನು. ಅವನು ದ್ರಾಕ್ಷಾರಸವನ್ನು ಕುಡಿಯಲು ಅಮಲೇರಿದ್ದರಿಂದ ಗುಡಾರದಲ್ಲಿ ಬೆತ್ತಲೆಯಾಗಿ ಬಿದ್ದಿದ್ದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಲ್ಲಿ ನೋಹ ಎಂಬ ಒಂದು ವ್ಯಕ್ತಿಯನ್ನು ನಾವು ಕಾಣ್ತಾ ಇದ್ದೇವೆ. ಅವನು ಮೊಟ್ಟ ಮೊದಲು ದ್ರಾಕ್ಷಾರಸವನ್ನು ಮಾಡಿದನು. ದ್ರಾಕ್ಷ ತೋಟವನ್ನು ಮಾಡಿ ಆ ದ್ರಾಕ್ಷೆಯಿಂದ ಆ ರಸವನ್ನ ಮಾಡಿ ಕುಡಿದ್ದರಿಂದ ಅದು ಅಮಲೇರಿ ಬಿದ್ದನು. ಇದನ್ನು ನೋಡುವಾಗ ದ್ರಾಕ್ಷೆಯಿಂದ ಇವತ್ತು ಕೂಡ ಅನೇಕರು ವೈನ್ ಎಂಬ ಒಂದು ರಸವನ್ನು ಮಾಡ್ತಾ ಇದ್ದಾರೆ. ಇದು ಹೆಚ್ಚಿನ ಅಂಶ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದಾರೆ ಒಂದು ವರ್ಗದ ಕ್ರೈಸ್ತರು. ಹಾಗೆ ಇದನ್ನು ವೈನ್ ಮಾಡಿದಾಗ ಅದು ಬಹಳ ಅಮೂಲ್ಯ. ಅದಕ್ಕೊಂದು ಹನ್ನೆರಡು ದಿವಸ ಏನೋ ಬೇಕಾಗ್ತದೆ ಅಂತ ಕಾಣ್ತದೆ. ಆವಾಗ ಅದು ಚೊರ್ರ ಅಂತ ಒಂದು ಸೌಂಡ್ ಬರ್ತದೆ. ಕುಡಿದಾಗ ಬ್ರ್ಯಾಂಡಿಗಿಂತಲೂ ಬಹಳ ಒಂದು ಅಮೂಲ್ಯವಾದಂಥ ಒಂದು ರಸವಾಗ್ತದೆ. ಇವನು ಏನು ಮಾಡಿದನು, ಅದುವೇ ಬಹಳ ವರ್ಷಗಳ ಹಿಂದೆ, ಎಷ್ಟೋ ಸಾವಿರ ವರ್ಷಗಳ ಹಿಂದೆ ದ್ರಾಕ್ಷದ ವೈನ್ ವೈನನ್ನೇ ಅದಕ್ಕೆ ಅನೇಕ ಕೆಮಿಕಲ್ ಏನೆಲ್ಲೋ ವಸ್ತುಗಳನ್ನು ಸೇರಿಸಿ ಇವತ್ತು ನಾನಾ ಥರದ ಬ್ರ್ಯಾಂಡಿ ಅಂಗಡಿ ಬ್ರ್ಯಾಂಡಿಗಳಾಗಲಿಕ್ಕೆ ಕಾರಣ ಮೊಟ್ಟ ಮೊದಲು ದ್ರಾಕ್ಷಾರಸ. ಅದನ್ನು ಈ ನೋಹನು ಕುಡ್ದ, ವೈನ್ ಮಾಡಿ ಕುಡಿದಾಗ ಏನು ಮಾಡ್ದಲ್ಲಿ ಬೆತ್ತಲೆಯಾಗಿ ಬಿದ್ದ. ನೋಡಿ ಎಂಥ ಒಂದು ಅನ್ಯಾಯ. ಕುಡ್ದ ಬೆತ್ತಲಾಗಿ ಬಿದ್ದಾಗ ಅವನ ಮಾನ ಮರ್ಯಾದೆಯನ್ನು ಅವನ ಕಳ್ಕೊಂಡ, ಅವನಿಗೆ ಏನೆಂಬುದೇ ಗೊತ್ತಿಲ್ಲ.
ಹಾಗೆ ಇವತ್ತು ಕೂಡ ಅದೇ ರೀತಿ ಅದೇ ಒಂದು ದ್ರಾಕ್ಷ ರಸದಿಂದ ಇವತ್ತು ಕೆಮಿಕಲ್ ಹಾಕಿ ನಾನಾ ಥರದ ಬ್ರ್ಯಾಂಡ್ಗಳನ್ನು ಮಾಡಿ ಅನೇಕರು ಕುಡಿದು ಬೆತ್ತಲೆಯಾಗಿ ಬಿದ್ದಿರ್ತಾರೆ. ಹಾದಿ ಬೀದಿಯಲ್ಲಿ ಏನಾಗ್ತದೆ ಅಂತಲೇ ಅವರಿಗೆ ಗೊತ್ತಿಲ್ಲ. ಮಾನ ಮರ್ಯಾದೆಯನ್ನು ಕಳ್ಕೊಳ್ಳೋರಾಗಿದ್ದಾರೆ. ಯಾವುದರಿಂದ? ಈ ಒಂದು ದ್ರಾಕ್ಷಾರಸದ ವೈನು ಆಗ ಈಗ ಬ್ರ್ಯಾಂಡಿ, ನಾನಾ ಥರದ ಬ್ರ್ಯಾಂಡಿಗಳನ್ನ ಕುಡ್ಕೊಂಡು ಅಮಲೇರಿ ಬೆತ್ತಲೆಯಾಗಿ ಬಿದ್ದಿರ್ತಾರೆ, ಮಾನ ಮರ್ಯಾದೆಯನ್ನು ಕಳ್ಕೊಳ್ತಾರೆ. ಕಾನನ ತಂದೆಯಾದ ಹಾಮಾನ ಹಾಮಾನು ತಂದೆಯು ಬೆತ್ತಲೆಯಾಗಿರುವುದನ್ನು ಕಂಡು ಹೊರಗಿದ್ದ ಅಣ್ಣ ತಮ್ಮಂದಿರಾದ ಶೇಮ್ ಯೆಫೆತರಿಗೆ ತಿಳಿಸಿದನು. ಇವರಿಬ್ಬರು ಕಂಬಳಿಯನ್ನು ತೆಗೆದುಕೊಂಡು ತಮ್ಮಿಬ್ಬರ ಬೆನ್ನಿನ ಮೇಲೆ ಹಾಕಿಕೊಂಡು ಹಿಂದಕ್ಕೆ ನಡೆದು ತಂದೆಗೆ ಹೊದಿಸಿ ಅವನ ಮಾನವನ್ನ ಕಾಪಾಡಿದರು. ಅವರು ಹಿಮ್ಮುಖರಾದ್ದರಿಂದ ತಂದೆಯು ಬೆತ್ತಲೆಯಾಗಿದ್ದನ್ನು ನೋಡಲಿಲ್ಲ. ನೋಡಿ, ಸ್ವಂತ ಮಕ್ಕಳಿಗೆ ತಂದೆ ಬೆತ್ತ ಕುಡಿದು ಅಮಲೇರಿ ಬೆತ್ತಲೆಯಾಗಿ ಬಿದ್ದಿದ್ದಾನೆ. ಅದನ್ನು ನೋಡಕ್ಕಾಗದೆ ಬೆಡ್ಶೀಟ್ ಹಾಕಿ ಹಿಂದೆ ಹಿಂದೆ ಹೋಗಿ ಅವನ ಮಾನಕ್ಕೆ ಮುಚ್ಚಿದ್ರು. ನೋಡು, ಕುಡಿದು ಬಿದ್ದಾಗ ಅವನಿಗೆ ಏನಾಗಿದೆ, ಮಾನ ಮರ್ಯಾದೆ ಬೆತ್ತಲೆ ಯಾರು ನೋಡ್ತಾರ ಏನು ಅಂತೇಳಿ ಅವನಿಗೆ ಗೊತ್ತಾಗ್ಲಿಲ್ಲ. ನೋಹನಿಗೆ ತನ್ನ ಮಕ್ಕಳೇ ಹೀಗೆ ಮಾಡಿದ್ದಾರೆ. ಹಾಗೆ ಇವತ್ತು ಕೂಡ ಏನಾಗ್ತದೆ, ಅನೇಕರು ಬಿದ್ದುಕೊಂಡು ಏನಾಗ್ತಾರೆ, ಮಾನ ಮರ್ಯಾದೆಯನ್ನ ಕಳ್ಕೊಳ್ತಾರೆ. ಇತರರಿಗೆ ಒಂದು ಏನಾಗ್ತದೆ, ಒಂದು ಅವಹೇಳನ ಆಗ್ತದೆ, ಹೆಂಡತಿ ಮಕ್ಕಳಿಗೂ ಕೂಡ ತೊಂದರೆ ಆಗ್ತದೆ. ಅದೇ ರೀತಿ ಇವತ್ತು ಕುಡ್ದಾಗ ಇದ್ದ ಆಸ್ತಿ ಪಾಸ್ತಿಯನ್ನ ಕಳ್ಕೊಳ್ಬೋದು, ಮನೇಲಿದ್ದ ಬೆಳ್ಳಿ ಬಂಗಾರವನ್ನು ಕಳ್ಕೊಳ್ಬೋದು, ಆರೋಗ್ಯವನ್ನ ಕಳ್ಕೊಳ್ಬೋದು. ಮತ್ತೆ ಕಡೆಗೆ ನಾನಾ ರೀತಿ ಅದರಿಂದ jaundice, heart attack, kidney failure, ನಾನಾ ಥರದ ಕಾಯಿಲೆ ಬರುತ್ತೆ, ಕಾಯಿಲೆಯನ್ನ ಬರಮಾಡಿಕೊಳ್ಳುತ್ತಾರೆ. ಅದು ಮಾತ್ರವಲ್ಲ, ಮಕ್ಕಳಿಗಿದ್ರೆ, ಕುಟುಂಬ ಇದ್ದರೆ ಮಕ್ಕಳಿಗೂ ಸರಿಯಾದ ಒಂದು ವಿದ್ಯಾಭ್ಯಾಸ ಇಲ್ಲ, ಹಾಕ್ಲಿಕ್ಕೆ ಬಟ್ಟೆ ಇಲ್ಲ, ಅದರಲ್ಲಿ ಕಣ್ಣೀರು, ಹೆಂಡತಿಯರಿಗೂ ಕೂಡ ಕಣ್ಣೀರು, ಊಟಕ್ಕೆ ಇರೋದಿಲ್ಲ, ನಾನಾ ರೀತಿಯಲ್ಲಿ ಅವರ ಒಂದು ಅನಾರೋಗ್ಯವನ್ನು ಕೂಡ ನೋಡೋಕ್ಕಾಗೋದಿಲ್ಲ. ಅದು ಮಾತ್ರವಲ್ಲ, ಕುಡಿದು ಕುಡಿದು ಇದರಲ್ಲಿ ವ್ಯಭಿಚಾರವೂ ಕೂಡ ಸಹ ಪ್ರಾರಂಭವಾಗ್ತದೆ. ಹೊಡೆದಾಟಗಳು, ಬಡದಾಟಗಳು, ಕೊಲೆಗಳು, ಕೈಕಾಲು ಮುರಿಯೋದು, ಪೊಲೀಸ್ನವರ ಕೈಲಿ ಒದೆ ತಿನ್ನೋದು, ಜೈಲಿಗೆ ಹೋಗುವಂಥದ್ದು, ಇತರರನ್ನು ಕೊಲೆ ಮಾಡುವಂಥದ್ದು, ಕಡೆಗೆ ಕುಡಿದು ಕುಡಿದು ಎಲ್ಲವನ್ನ ಕಳ್ಕೊಂಡು ಮಾನಸಿಕ ರೋಗಿಯಾಗಿದ್ದು ಅವರವರೇ ಏನ್ ಮಾಡ್ತಾರೆ, ನೇಣು ಹಾಕೊಳ್ತಾರೆ, ಹೊಳೆ ಹಾಕ್ತಾರೆ, ರೈಲ್ವೆ ಟ್ರ್ಯಾಕಿಗೆ ಹೋಗಿ ತಲೆ ಕೊಡ್ತಾರೆ, ಪಾಯ್ಸನ್ ತಗೊಳ್ತಾರೆ. ಇದೆಲ್ಲ ಕಾರಣ ಯಾವುದು? ಈ ಮದ್ಯಪಾನದ ಬಗ್ಗೆ ಬಹಳ ಎಚ್ಚರ ನನ್ನ ಸಹೋದರ ಸಹೋದರಿಯರೇ. ಇದರಲ್ಲಿ ಸಹೋದರರು ಮಾತ್ರ ಅಲ್ಲ, ಸಹೋದರಿಯರು ಕೂಡ ಇವತ್ತು ಕುಡ್ಕೊಂಡು ಅನೇಕ ಕುಟುಂಬಗಳನ್ನು ಹಾಳು ಮಾಡೋರಾಗಿದ್ದಾರೆ. ಯೌವನಸ್ಥ ಪ್ರಾಯರು, ಯೌವನಸ್ಥ ಹುಡುಗಿಯರು ಕೂಡ ಇವತ್ತು ನಾವು ನಾನಾ ರೀತಿ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೇವೆ. ಬ್ರ್ಯಾಂಡಿ ಅಂಗಡಿಗಳಲ್ಲಿ ಹೋಗಿ ತಗೊಂಡು ಬರೋದು, ಕುಡಿಯೋದು, ಅವರು ಬಾಡಿಗೆ ರೂಮ್ ಇದ್ದಲ್ಲಿ ಜಗಳಗಳು, ಹೊಡೆದಾಟಗಳು, ಬಾರ್ಗಳು, ಪಾರ್ಟಿಗೆ ಹೋಗೋದು. ಅಲ್ಲಿ ಅವರು ಎಂಥ ವಿದ್ಯಾವಂತರಾಗಿದ್ದರೂ ಕೂಡ ನಾನಾ ರೀತಿಯ ಅನೇಕ ಫಿಲ್ಮ್ ಆ್ಯಕ್ಟರ್ಗಳು ಕೂಡ, ಲೇಡೀಸ್ಗಳು ಇದೇ ರೀತಿಯಲ್ಲಿ ಇವತ್ತು ಮುಳುಗಿ ಹೋಗಿದ್ದಾರೆ.
ಆದ್ದರಿಂದ ಅವರ ಮಾನ ಮರ್ಯಾದೆಯನ್ನು ಕಳ್ಕೊಳ್ತಾರೆ. ದೇವರಿಗೂ ಕೂಡ ವಿರುದ್ಧ ನಾನಾ ಥರದ ಕಾಯಿಲೆ ಕಸಗಳು. ಆದ್ದರಿಂದ ಬಹಳ ಎಚ್ಚರ, ಮದ್ಯಪಾನದಿಂದ ದೂರ ಇರುವುದು ಬಹಳ ಒಳ್ಳೆಯದು. ಆದಿ ಕಾಲದಲ್ಲಿ ಎಷ್ಟೋ ಸಾವಿರ ವರ್ಷಗಳ ಹಿಂದೆ ನೋಹನ ಪರಿಸ್ಥಿತಿ ಇದೇ ಆಯಿತು, ಅಲ್ಲಿಂದಲೇ ಇದು ಮುಂದುವರಿಯಿತು. ಆದ್ದರಿಂದ ದಯವಿಟ್ಟು ಮದ್ಯಪಾನವನ್ನು ಬಿಡಿ, ದೇವರಿಗೂ ಕೂಡ ಬೇಸರ. ಯಾಕೆಂದರೆ ನಮ್ಮ ಶರೀರ ದೇವರದ್ದಾಗಿದೆ. ಒಂದು ಕೊರಿಂಥ ಮೂರು ಹದಿನಾರು ಹದಿನೇಳನೇ ವಾಕ್ಯವನ್ನು ಓದುವಾಗ, ನಿನ್ನ ದೇಹವೇ ದೇವಾಲಯ, ಅದನ್ನು ನಾಶ ಮಾಡಿದರೆ ನೀನೇ ನಾಶವಾಗ್ತೀಯ, ನೀನೇ ಆ ದೇವಾಲಯ. ದೇವರು ನಮ್ಮ ಶರೀರದಲ್ಲಿ ಆತ್ಮ ಸ್ವರೂಪನಾಗಿ ಗಾಳಿಯ ಸ್ವರೂಪದಲ್ಲಿ ಪ್ರಸನ್ನನಾಗ್ತಾನೆ ಎಂಬುದಾಗಿ ನಾವು ಆದಿಕಾಂಡ ಎರಡು ಏಳು, ಯೋಬ ಇಪ್ಪತ್ತ ಏಳು ಎರಡು, ಮೂವತ್ತ ಮೂರು ನಾಲ್ಕು ಓದುವಾಗ ಸ್ಪಷ್ಟವಾಗಿ ಇದನ್ನು ನಾವಲ್ಲಿ ನೋಡಬಹುದು. ಅದು ಮಾತ್ರವಲ್ಲ, ಒಂದು ಕೊರಿಂಥ ಆರು ಹತ್ತೊಂಬತ್ತು ಮತ್ತು ಇಪ್ಪತ್ತು ಓದುವಾಗ, ನಿನ್ನ ದೇಹ ಪವಿತ್ರಾತ್ಮರಿಗೆ ಗರ್ಭಗುಡಿ ಎಂಬುದಾಗಿ ನಿನಗೆ ತಿಳಿಯದೋ, ನೀನು ನಿನ್ನ ಸ್ವಂತ ಸೊತ್ತಲ್ಲ ಎಂಬುದಾಗಿ ಅಪೊಸ್ತಲನಾದ ಪೌಲರು ಕೂಡ ಹೇಳಿದ್ದಾರೆ. ಆದ್ದರಿಂದ ನಮ್ಮ ಶರೀರವನ್ನು ಇಂಥ ಒಂದು ಅನಾಚಾರಕ್ಕೆ ಒಪ್ಪಿಸುವುದು ದೇವರಿಗೂ ಬೇಸರ. ನಾನಾ ಥರದ ಕಷ್ಟ ಸಂಕಟ ದುಃಖಗಳು ಹಾದಿ ಬೀದಿಯಲ್ಲಿ ಬೀಳಬೇಕಾಗ್ಬೋದು. ಹೆಂಡತಿ ಮಕ್ಕಳು ಕೂಡ ಕಡೆಗೆ ತೊರೆದು ಬಿಟ್ಟು ಬಿಡುತ್ತಾರೆ. ಆದ್ದರಿಂದ ಅದನ್ನು ಸಹೋದರರೇ ಬಹಳ ಎಚ್ಚರ, ಸಹೋದರಿಯರೇ ನೀವು ಕೂಡ ಬಹಳ ಎಚ್ಚರವಾಗಿರಬೇಕು. ಯಾರಾದರೂ ಮದ್ಯ ವ್ಯಸನಿಗಳು ಇರುವುದಾದರೆ, ಎಲ್ಲರಿಗೂ ಅಲ್ಲ, ದಯವಿಟ್ಟು ಇಂಥೊಂದು ಅಭ್ಯಾಸ ಇದ್ದರೆ ಹೊರಬನ್ನಿ. ದೇವರ ನಾಮದಲ್ಲಿ ನಾನು ನಿಮಗೆ ತಿಳಿಸೋನಾಗಿದ್ದೇನೆ. ಹಾಗೆ ಮುಂದಿನ ವಚನಗಳಿಗೂ ಕೂಡ ಹೋಗೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಜ್ಞಾನೋಕ್ತಿಗಳು ಇಪ್ಪತ್ತು ಒಂದು. ಜ್ಞಾನೋಕ್ತಿಗಳು ಇಪ್ಪತ್ತನೇ ಅಧ್ಯಾಯ ಒಂದನೇ ವಚನ. ದ್ರಾಕ್ಷಾರಸವು ಪರಿಹಾಸ್ಯ, ಮದ್ಯವು ಕೂಗಾಟ. ನೋಡಿ, ದ್ರಾಕ್ಷಾರಸ ಏನಂತೆ ಪರಿಹಾಸ್ಯ ನಮ್ಮನ್ನದು ಏನ್ ಮಾಡ್ತದೆ, ನಗೆಪಾಟಲಿಗೆ ಗುರಿ ಮಾಡ್ತದೆ. ಇನ್ನೊಬ್ಬರಿಗೆ ನಾನಾ ರೀತಿ ನೋಡಿ ಅನ್ಕಿಸ್ತಾರೆ, ನೋಡಿ ಕುಡ್ದ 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 ಹೇಗೆ ಮಾಡ್ದ ಹೇಗೆ ಆಯ್ತು ನೋಡಿ ಅವನ ಪರಿಸ್ಥಿತಿ ಬೇಕಿತ್ತ ಅವನಿಗೆ ಎಂಬುದಾಗಿ ನಾನಾ ರೀತಿ ಇನ್ನೊಬ್ಬರಿಂದ ನಾನಾ ರೀತಿ ನಾವು ಹೇಳಿಸಿಕೊಳ್ಬೇಕಾಗ್ತದೆ. ಇಂಥ ಮದ್ಯ ವ್ಯಸನಿಗಳು, ಮದ್ಯದಿಂದ ಹಾಳಾದವರು, ಅದರಿಂದ ಬಹಳ ಎಚ್ಚರ. ಮದ್ಯವು ಕೂಗಾಟ. ಈಗ ದ್ರಾಕ್ಷಾರಸವೇ ಬೇರೆ, ಅದರಿಂದ ಅನೇಕ ಕೆಮಿಕಲ್ ಸೇರಿಸಿ ಸೇರಿಸಿ ಇವತ್ತು ಮದ್ಯ ಬಂತು. ಮದ್ಯ ಅಂದ್ರೆ ಈಗಿನ ಬ್ರ್ಯಾಂಡಿಗಳು. ಕೂಗಾಟ ಅದನ್ನು ಮಾಡಿ ಮಾಡಿ ಲಾಸ್ಟಿಗೆ ಆಗಿ ಈಗಾಗಲೇ ನಾವು ತಿಳ್ಕೊಂಡ ಹಾಗೆ ಲಾಸ್ಟಿಗೆ ಅದರಿಂದ ಕೂಗಾಟ ಬರ್ಬೋದು, ನಾನಾ ಥರದ ವಂಚನೆ ಕೂಡ ಒಳಗಾಗ್ಬೋದು, ಕೆಟ್ಟು ಹೋಗ್ಬೋದು. ಇವುಗಳಿಂದ ಓಡಾಡುವವನು ಜ್ಞಾನಿಯಲ್ಲ. ಮದ್ಯಪಾನ ಮಾಡಿ ಅದರಲ್ಲಿ ಓಡಾಡಿಕೊಂಡು ಮಾಡಿಕೊಂಡು ಹೋದವನು ಜ್ಞಾನಿಯಲ್ಲ. ಅನೇಕರ ಬಾಯಿಯಲ್ಲಿ ಹೇಳಿಸಿಕೊಳ್ಬೇಕಾಗ್ತದೆ, ದೂಷಣೆ ಆಗ್ತದೆ, ಇದ್ದ ಮಾನ ಮರ್ಯಾದೆಯನ್ನು ಕಳ್ಕೊಳ್ಬೇಕಾಗ್ತದೆ. ಯಾರು ಮಾತನ್ನು ನಂಬುವುದಿಲ್ಲ. ಕಡೆಗೆ ಅವನಿಗೆ ಯಾವುದೇ ಕಷ್ಟ ಸಂಕಟ ದುಃಖ ಬಂದರೂ ಯಾರು ನೋಡುವುದು ಕೂಡ ಇಲ್ಲ.
ಆದ್ರೆ ಕುಡಿದು ಆಮೇಲೆ ಇದ್ದಾಗ ಒಂದ್ಸಲ ನಾನಂತವನು ನಾನಿಂತವಂತ ದೊಡ್ಡ ದೊಡ್ಡ ಮಾತು ಬಿಲ್ಡಪ್ಗಳನ್ನ ಮಾತಾಡ್ಬೋದು, ಹಾದಿ ಬೀದಿ ನಿಂತು ಕಿರ್ಚಾಡ್ಬೋದು. ಆದ್ರೆ ಆ ಸಮಯಕ್ಕೆ ಮಾತ್ರ. ಮಾರನೇ ದಿವಸ ಅವನ ಮುಖ ಪರಿಸ್ಥಿತಿ ಏನೇನೋ ಕೆಟ್ಟ ಮಾತುಗಳಿಂದ ಮಾತಾಡುವವರಾಗಿದ್ದಾರೆ. ಆದ್ದರಿಂದ ಅದನ್ನು ಕುಡಿಯೋರು, ಕುಡಿದು ಓಲಾಡುವವರು ಕೂಡ ಜ್ಞಾನಿಗಳಲ್ಲ. ಬಹಳ ಎಚ್ಚರ ಇದ್ದ ಮಾನ ಮರ್ಯಾದೆಯನ್ನ ಕಳ್ಕೊಳ್ಬೇಕಾಗ್ತದೆ. ಅವರಿಗೆ ಅವರೇ ಬಹಳ ಶಿಕ್ಷೆಯನ್ನ ತಂದುಕೊಳ್ಬೇಕಾಗ್ತದೆ. ಅಂಥವ್ರನ್ನ ದೇವರು ಕೂಡ ಕೈ ಬಿಡುವವನಾಗಿದ್ದಾನೆ. ಆದ್ದರಿಂದ ನನ್ನ ಸಹೋದರ ಸಹೋದರಿಯರೇ, ಬಹಳ ಎಚ್ಚರ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಗಳಿಗೂ ಹೋಗೋಣ. ಜ್ಞಾನೋಕ್ತಿಗಳು ಇಪ್ಪತ್ತ ಮೂರು ಇಪ್ಪತ್ತರಿಂದ ಇಪ್ಪತ್ತ ಒಂದು. ಜ್ಞಾನೋಕ್ತಿಗಳು ಮೂರು ಇಪ್ಪತ್ತರಿಂದ ಇಪ್ಪತ್ತ ಒಂದು. ಕುಡುಕರಲ್ಲಿಯೂ ಅತಿ ಮಾಂಸ ಭಕ್ಷಕರಲ್ಲಿಯೂ ಸೇರದಿರು. ನನ್ನ ಸಹೋದರರೇ ಸಹೋದರಿಯರೇ, ಯಾರು ಕುಡಿದು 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 ಪಾರ್ಟಿ ಪಾರ್ಟಿ ಅಲ್ಲಿ ಪಾರ್ಟಿ ಇಲ್ಲಿ ಪಾರ್ಟಿ ಅಲ್ಲಿ ಡಿನ್ನರು ಇಲ್ಲಿ ಡಿನ್ನರು ಅಂತೇಳಿ ಹೋಗಿ ಕುಡಿಯೋದು, ಅತಿ ಮಾಂಸ ತಿನ್ನುವುದರಲ್ಲಿ ಪಾರ್ಟಿಗಳಿಗೆ ಹೋಗಿ ಹಾಳಾಗಬೇಡಿ. ಅಲ್ಲಿ ಕಡೆಗೆ ಕುಡಿದು ಕುಡಿದು ಇಲ್ಲದ ಶರೀರ ಸಂಬಂಧಗಳು ನಡೆಯುತ್ತವೆ. ಅಷ್ಟೊತ್ತಿಗೆ ಪೊಲೀಸ್ನವರು ಬರ್ಬೋದು, ಅಲ್ಲಿ ಅವರನ್ನು ಹಿಡಿದು ಏನ್ ಮಾಡ್ತಾರೆ, ಕೇಸ್ ಹಾಕ್ಬೋದು, ಜೈಲಿಗೆ ಹೋಗ್ಬೋದು, ನಾನಾ ರೀತಿ ಕಷ್ಟ ಸಂಕಟ ದುಃಖಗಳು ಇನ್ನು ಏನೇನೋ ನಡೆದು ಹೋಗಬಹುದು. ಅಲ್ಲಿ ಕೂಡ ಮಾನ ಮರ್ಯಾದೆಯು ತಪ್ಪಿ ಹೋಗ್ತದೆ. ಇವತ್ತು ಎಷ್ಟೋ ಎಲ್ಲೆಲ್ಲಿಂದಲೋ ಬಂದಂತ ಯುವಕ ಯುವತಿಯರು, ಓದ್ಲಿಕ್ಕೆ ಬರೋರು, ಉದ್ಯೋಗಕ್ಕೆ ಬರೋರು, ಅವರು ಕೂಡ ಇವತ್ತು ನಗರಗಳಲ್ಲಿ ಬಹಳ ಕಡೆಗೆ ನಾವು ಇದನ್ನು ಇವತ್ತು ಮಾಧ್ಯಮಗಳಲ್ಲಿ ನಾವು ನೋಡೋರಾಗಿದ್ದೇವೆ. ಆದುದರಿಂದ ಅಂಥವರಲ್ಲಿ ಸೇರಬೇಡಿ, ಮಾನ ಮರ್ಯಾದೆಯನ್ನು ಕಳ್ಕೊಳ್ಳೋದು ಬೇಡ. ಅಂಥವ್ರು ಅವರವರ ಮಾನ ಮರ್ಯಾದೆಗಳನ್ನ ಉಳಿಸಿಕೊಳ್ಳಬೇಕು. ಆದುದರಿಂದ ಬಹಳ ಎಚ್ಚರವಿರಿ. ಇಪ್ಪತ್ತೊಂದನೇ ವಚನ, ಜ್ಞಾನೋಕ್ತಿಗಳು ಇಪ್ಪತ್ತ ಮೂರು ಇಪ್ಪತ್ತ ಒಂದು. ಕುಡುಕನು ಹೊಟ್ಟೆಬಾಕನು ದುರ್ಗತಿಗೆ ಬರುವರು, ನಿದ್ರಾಸಕ್ತಿಯು ಹರಕು ಬಟ್ಟೆಗಳನ್ನು ಹೊದಿಸುವುದು. ನೋಡಿ, ಕುಡುಕನು ಹೊಟ್ಟೆಬಾಕನು ದುರ್ಗತಿಗೆ, ಕುಡಿದು ಕುಡಿದು ತಿಂದು ತಿಂದು ಏನೂ ಇಲ್ಲದೆ ಅವರು ದುರ್ಗತಿ ನಿರ್ಗತಿಗರಾಗಬೇಕಾಗ್ಬೋದು, ಎಲ್ಲವನ್ನ ಕಳ್ಕೊಳ್ಬೇಕಾಗ್ಬೋದು, ಹಾಕ್ಲಿಕ್ಕೆ ಬಟ್ಟೆ ಇಲ್ಲದಾಗ್ಬೋದು, ಊಟ ಇಲ್ಲದಾಗ್ಬೋದು, ನಾನಾ ರೀತಿ ಕಷ್ಟ ಸಂಕಟ ದುಃಖಗಳಿಗೆ ಗುರಿ ಆಗ್ಬೇಕಾಗ್ತದೆ. ನಿದ್ರಾಸಕ್ತಿಯು ಹರಕು ಬಟ್ಟೆಗಳನ್ನು ಹೊದಿಸುವುದು, ಕುಡಿದು ಕುಡಿದು ತಿಂದು ತಿಂದು ನಿದ್ರೆ ನಿದ್ರೆ ಮಾರನೇ ದಿವಸ ಸುಸ್ತಿಗೆ ಹೇಳಕ್ಕಾಗೋದಿಲ್ಲ. ಎದ್ರೆ ಮತ್ತೊಂದ್ಸಲ ಕೂಡ ಅದು ಏನಾಗ್ತದೆ, ಪುನಃ ಅದನ್ನೇ ಹುಡುಕಿಕೊಂಡು ಓಡ ಹೋಗುವವರಾಗಿದ್ದಾರೆ. ಹಾಗೆ ಅವರಲ್ಲಿ ಏನಾಗ್ತದೆ, ಅವರ ಜೀವನಕ್ಕೂ ಇಲ್ಲ, ಹೆಂಡತಿ ಮಕ್ಕಳಿಗೂ ಇಲ್ಲ. ಒಂದು ವೇಳೆ ಅವರು ಆ ಇದು ಮದುವೆ ಆಗದಂಥವರು ಕೂಡ ಆದ್ರೂ ಕೂಡ ಅಲ್ಲಿ ದುಡಿಮೆ ಇಲ್ಲ, ನಿಂತು ಹೋಗ್ತದೆ ಸುಸ್ತಿಂದಾಗಿ. ಆದ್ರಿಂದ ಅವರಿಗೆ ಹಾಕ್ಲಿಕ್ಕೆ ಬಟ್ಟೆ ಕೂಡ ಇಲ್ಲ, ಹರಕು ಬಟ್ಟೆಯನ್ನು ಹಾಕೊಂಡು ಚಿಂದಿ ಚಿಂದಿ ಹಾಕುವ ಬಟ್ಟೆಯನ್ನು ಕುಟ್ಕೊಂಡು ಹಾಕೊಂಡು ಹೋಗ್ಬೇಕಾಗ್ತದೆ. ಆಗ ಇತರರು ಕೂಡ ನೋಡಿ ಅಣಕಿಸ್ತಾರೆ. ಇದು ಕೂಡ ಇವತ್ತು ನಮ್ಮ ಕಣ್ಣು ಮುಂದೆ ನಡೀತಾ ಇದೆ ನನ್ನ ಸಹೋದರ ಸಹೋದರಿ. ಆದ್ರಿಂದ ಮದ್ಯಪಾನದ ಬಗ್ಗೆ ಬಹಳ ಎಚ್ಚರ. ಇಪ್ಪತ್ತೆರಡು, ಹೆತ್ತ ತಂದೆಯ ಮಾತಿಗೆ ಕಿವಿ ಕೊಡು, ಯಾರು ನಿಜವಾಗಿ ಅಂದ್ರೆ ಹೆತ್ತ ತಂದೆ ಅಂದ್ರೆ ಹೆತ್ತ ದೇವರು, ದೇವರ ಮಾತಿಗೆ ಕಿವಿ ಕೊಡಲೇಬೇಕು. ಇಲ್ಲದಿದ್ದರೆ ಬಹಳ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಲು ಖಂಡಿತವಾಗಿಯೂ ಸಾಧ್ಯವಲ್ಲ. ಅದು ಮಾತ್ರವಲ್ಲ, ಒಳ್ಳೆ ತಂದೆ ತಾಯಿಯರು, ಒಳ್ಳೆ ಹಿರಿಯರು ಕೂಡ ಇಂಥ ಬುದ್ಧಿವಾದವನ್ನು ಹೇಳಿದರೆ ಮಾತನ್ನು ಕೇಳಲೇಬೇಕು. ಇಲ್ಲಾಂದ್ರೆ ಅದು ಕೂಡ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಇಬ್ರಿಯರಿಗೆ ಬರೆದ ಪತ್ರ ಹನ್ನೆರಡನೇ ಅಧ್ಯಾಯ ಇಪ್ಪತ್ತೈದನೇ ವಾಕ್ಯದಲ್ಲಿ ನೋಡುವಾಗ, ಹಿರಿಯರು ಪರಲೋಕದಿಂದ ಬಂದಂತ ದೇವರ ಮಾತನ್ನು ಹೇಳುವಾಗ ಕಿವಿ ಕೊಡದ ಹೋದರೆ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎಂಬುದಾಗಿ ಅಲ್ಲಿ ಬರೆಯಲ್ಪಟ್ಟಿದೆ. ಇದನ್ನು ಇವತ್ತು ನನ್ನ ಮುಖಾಂತರ ದೇವರು ಅನೇಕರಿಗೆ ತಿಳಿಸಿದ್ದಾರೆ. ಮಾತು ಕೇಳಲಿಲ್ಲ, ಅನೇಕರು ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾರೆ. ಇದ್ದ ಬದ್ದಿದನ್ನೆಲ್ಲ ಕರ್ಕೊಂಡಾಗಿ ಕಳ್ಕೊಂಡಾಗಿದ್ದಾರೆ. ಹೆಂಡತಿ ಮಕ್ಕಳು ಬಿಟ್ಟು ಹೋದವರು, ಹೋಗ್ತಾ ಇರೋರು ಕೂಡ ಆಗಿದ್ದಾರೆ. ಆದುದರಿಂದ ಮದ್ಯಪಾನದ ಬಗ್ಗೆ ಬಹಳ ಎಚ್ಚರ ನನ್ನ ಸಹೋದರ ಸಹೋದರಿಯರೇ. ಮುಪ್ಪಿನಲ್ಲಿಯೂ ತಾಯಿಯನ್ನು ಅಸಡ್ಡೆ ಮಾಡಬೇಡ. ಮುಪ್ಪಿನಲ್ಲಿ ಕೂಡ ತಾಯಿಯನ್ನು ಕುಡಿದು ಕುಡಿದಾಗೊತ್ತಿಗೆ ತಂದೆ ತಾಯಿಗೂ ಅವರನ್ನು ಕೂಡ ನೋಡುವುದಿಲ್ಲ, ಅವರ ಮಾತನ್ನು ಕೂಡ ಕೇಳುವುದಿಲ್ಲ. ಕಡೆಗೆ ಅವರಿಗೂ ಕೂಡ ಕಣ್ಣೀರು. ಇದುವೇ ಒಂದು ಶಾಪ ಅಂತವರ ಮೇಲೆ ಬರುತ್ತದೆ. ಇಪ್ಪತ್ತ ಮೂರು, ಸತ್ಯವನ್ನೆಂದರೆ ಜ್ಞಾನ ಸೂಕ್ಷ್ಮ ವಿವೇಕಗಳನ್ನು ಕೊಂಡುಕೋ ಮಾರಿ ಬಿಡಬೇಡ. ಸತ್ಯವನ್ನು ಹೇಳುವಾಗ, ಜ್ಞಾನವನ್ನು ಹೇಳುವಾಗ ದಯವಿಟ್ಟು ಮನಸ್ಸಿಗೆ ತೆಗೆದುಕೊಳ್ಳಿರಿ. ಇವತ್ತೊಂದು ವಸ್ತುವನ್ನ ನಾವು ಏನಾದರೂ ಮಾರಿಬಿಟ್ರೆ ಮತ್ತೆ ಅದರ ಯೋಚನೆ ಇರೋದಿಲ್ಲ. ಅದೇ ಪ್ರಕಾರ ದೇವರ ಮಾತನ್ನು ಹೇಳುವಾಗ, ಒಳ್ಳೆ ಬುದ್ಧಿ ಮಾತನ್ನು ಹೇಳುವಾಗ ಖಂಡಿತವಾಗಿ ಅದನ್ನು ಸ್ವೀಕಾರ ಮಾಡಿಕೊಳ್ಬೇಕು. ಅದನ್ನು ಮಾರದ ಮೇಲೆ ಯೋಚನೆ ಇಲ್ಲದಾಗೆ ಮಾಡಬಾರದು. ಹೌದು, ನನಗೆ ಒಳ್ಳೆಯದನ್ನು ಹೇಳ್ತಾರೆ, ನಾನು ಹಾಳಾಗ್ತಾ ಇದ್ದೇನೆ, ಮುಂದೆ ನನ್ನ ಪರಿಸ್ಥಿತಿ ಏನಾಗ್ತದೋ ಈ ಕುಡುಕುತನದಿಂದ ಎಂಬುದಾಗಿ ಬಹಳ ಎಚ್ಚರವಿರಬೇಕು. ಎಲ್ಲ ಖಾಲಿ ಆದ ಮೇಲೆ ಯಾರ ಕೈಲೂ ದುಡ್ಡು ಸಿಕ್ಕೋದಿಲ್ಲ, ಶರೀರ ಹಾಳಾಯಿತು, ಆಮೇಲೆ ಇದರಿಂದ ಸೊಳ್ಳೆತನ ಕೂಡ ಆಗ್ಬೋದು, ಕಡೆಗೆ ಅವಳು ಕೂಡ ಮೊದಲೇ ಇರೋದಿಲ್ಲ. ಇದನ್ನು ವ್ಯಭಿಚಾರ, ಪುರುಷರೇ ವ್ಯಭಿಚಾರದ ಬಗ್ಗೆ ಎಚ್ಚರ, ಸ್ತ್ರೀಯರೇ ಎಚ್ಚರ ಎಂಬ ಸಂದೇಶವನ್ನು ಕೂಡ ತಿಳಿಸಿ ಆಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆಮೇಲೆ ಯಾರು ಇರುವುದಿಲ್ಲ, ಬಹಳ ಎಚ್ಚರವಾಗಿರಬೇಕು. ಆದ್ದರಿಂದ ಮದ್ಯಪಾನದ ವಿಚಾರದಲ್ಲಿ ಕಡೆಗೆ ಯಾರ ಹಾದಿ ಬೀದಿಯಲ್ಲಿ ಬೀಳಬೇಕಾಗ್ತದೆ. ಆದ್ದರಿಂದ ನನ್ನ ಸಹೋದರ ಸಹೋದರಿಯರೇ, ದಯವಿಟ್ಟು ದೇವರು ಕೊಟ್ಟಂತ ಶರೀರವನ್ನ, ಜ್ಞಾನವನ್ನ ಹಾಳು ಮಾಡಿಕೊಳ್ಳುವುದು ಬೇಡ. ಹಾಗೆ ಇಪ್ಪತ್ತೊಂಬತ್ತರಿಂದ ಮೂವತ್ತ ಐದು, ಇಪ್ಪತ್ತೊಂಬತ್ತರಿಂದ ಮೂವತ್ತೈದು, ಜ್ಞಾನೋಕ್ತಿಗಳು ಇಪ್ಪತ್ತ ಮೂರು, ಇಪ್ಪತ್ತೊಂಬತ್ತರಿಂದ ಮೂವತ್ತೈದು. ಅಯ್ಯಯ್ಯೋ ಅನ್ನೋರು ಯಾರು? ಅಕಟ ಎಂದು ಕೂಗಿಕೊಳ್ಳುವವರು ಯಾರು? ಯಾರು ಜಗಳವಾಡುತ್ತಾರೆ? ಯಾರು ಗೋಳಾಡ್ತಾರೆ? ನಮಗೆ ನಾವೇ ಹಾಳು ಮಾಡಿಕೊಂಡು ಅಯ್ಯೋ ಅಯ್ಯೋ ಅಂತೇಳಿ ಕೂಗಿದ್ರು ಕೂಡ ಯಾರು ನಮಗಾಗಿ ಕೊರ ಅಂಥವರಿಗಾಗಿ ಕೊರಗೋರು ಇಲ್ಲ, ಅಯ್ಯೋ ಅಂತ ಹೇಳೋರು ಇಲ್ಲ, ಯಾರು ಇಲ್ಲ. ಬದಲಾಗಿ ಎಲ್ಲರೂ ಸೈಡಿಗೆ ತಳ್ಳಿ ಬಿಡ್ತಾರೆ. ಬಹಳ ಎಚ್ಚರ. ಯಾರು ಜಗಳಾಡ್ತಾರೆ, ಯಾರು ಗೋಳಾಡ್ತಾರೆ? ಈ ಮದ್ಯಪಾನದಿಂದಾಗಿ ಜಗಳ, ಗೋಳಾಟ, ನಾನಾ ಥರದ ಹಿಂಸೆ ಯಾರು ಮಾಡ್ತಾರೆ? ಹೆಚ್ಚಿನ ಅಂಶ ಕುಡುಕುತನದಿಂದಲೇ ಎಲ್ಲವನ್ನು ಹಾಳು ಎಲ್ಲವನ್ನು ಹಾಳು ಮಾಡಿಕೊಳ್ಳುವವರಾಗಿದ್ದಾರೆ. ಆದ್ದರಿಂದ ಬಹಳ ಎಚ್ಚರ.
ಹಾಗೆ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಯಾರು ಸುಮ್ಮ ಸುಮ್ಮನೆ ಗಾಯ ಮಾಡುತ್ತಾರೆ, ಕೆಂಪೇರಿದ ಕಣ್ಣುಳ್ಳವರು ಯಾರು? ಯಾರು ಸುಮ್ಮನೆ ಸುಮ್ಮನೆ ಜಗಳ ಮಾಡ್ತಾರೆ? ಕುಡುಕರೇ ಜಾಸ್ತಿ ಜಗಳ ಜಟ್ಟಿ ಮಾಡಿ ಹಾಳು ಮಾಡೋರು. ಕೆಂಪೇರಿದ ಕಣ್ಣು ಕುಡಿದಾಗೊತ್ತಿಗೆ ಒಂದ್ಸಲ ಅಮಳಿನಿಂದ ಬಹಳ ಜೋರಾಗಿರ್ಬೋದು, ಅವನಿಗೆ ಏನು ಗೊತ್ತಾಗೋದಿಲ್ಲ ಅಮಳಿನಿಂದ. ಆದ್ರಿಂದ ಕಣ್ಣು ಕೆಂಪಾದಾಗೆ ಅವರ ನಡತೆ, ನೀತಿ, ನಡತೆ, ಗುಣಗಳು ಕೂಡ ಹಾಗೆ ಇರುತ್ತವೆ. ಕೆಟ್ಟು ಹೋಗ್ತಾರೆ. ಕಡೆಗೆ ಅಯ್ಯೋ ಅಂತ ಹೇಳೋರು ಇಲ್ಲ, ಸಮಾಧಾನ ಪಡೋರು ಇಲ್ಲ, ಗೋಳಾಡೋರು ಇಲ್ಲ, ಅವರಿಗಾಗಿ ಯೋಚನೆ ಮಾಡೋರೇ ಇಲ್ಲ. ಅಯ್ಯೋ ಅವನಂಥವನು ಹಾಗೆ ಆಗಲಿ ಹೀಗೆ ಆಗಲಿ, ಅವಳಂಥವಳು ಹಾಗೆ ಆಗಲಿ ಹೀಗೆ ಆಗಲಿ ಅಂತೇಳಿ ಅಂಥವರನ್ನ ಬಿಟ್ಟು ಬಿಡುತ್ತಾರೆ. ಆದ್ರಿಂದ ನನ್ನ ಸಹೋದರ ಸಹೋದರಿಯರೇ, ಬಹಳ ಎಚ್ಚರವಾಗಿರಬೇಕು. ಆದ್ರಿಂದ ಈ ಜಗಳ ಜಟ್ಟಿ, ಹೊಡೆದಾಟ ಬಡದಾಟ, ಕೊಲೆಗಳು ನಾನಾ ರೀತಿ ಕೆಟ್ಟು ಹೋಗುವುದು ಹೆಚ್ಚಿನ ಅಂಶ ಯಾವುದರಿಂದ? ಈ ಮದ್ಯಪಾನದಿಂದಾಗಿ, ಈ ಅಮಳಿನಿಂದಾಗಿ ಕುಟುಂಬ ನಾಶವೇ. ಗಂಡ ಹೆಂಡತಿ ಅವರವರು ನಾಶವಾಗ್ತಾರೆ, ಮಕ್ಕಳನ್ನು ನಾಶ ಮಾಡ್ತಾರೆ, ಕೊಲೆ ಮಾಡ್ತಾರೆ, ಜೈಲಿಗೂ ಹೋಗ್ಬೋದು, ಇದ್ದ ಬದ್ದಿದನ್ನ ಕೇಳ್ಕೊಳ್ಳುವ ಕಳೆದುಕೊಳ್ಳಬೇಕಾಗ್ಬೋದು. ಹಿಂದೆ ನೋಡಿದ ಕಡೆಗೆ ಊಟಕ್ಕಿಲ್ಲ, ಆಸ್ಪತ್ರೆಗೆ ಹೋಗ್ಲಿಕ್ಕಿಲ್ಲ, ಹರಕು ಬಟ್ಟೆಯೇ ಗತಿ. ಕಡೆಗೆ ಅಂಥವ್ರು ಯಾರು ಸಂತೈಸೋರು ಕೂಡ ಇಲ್ಲ. ಆದ್ದರಿಂದ ಮದ್ಯಪಾನದ ಬಗ್ಗೆ ಬಹಳ ಎಚ್ಚರ. ಇದೇ ವಿಷಯವು ನಾಳೆಯೂ ಕೂಡ ಮುಂದುವರಿಯುವುದು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಇವತ್ತಿನ ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ತಿಳಿಸಲು ನೀವು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಅವರು ಏನಾದರೂ ಈ ರೀತಿ ಇರುವುದಾದರೆ ಅದರಿಂದ ಬಿಡುಗಡೆ ಮಾಡಿ ಅವರನ್ನು ಆಶೀರ್ವದಿಸಿರಿ. ನಿಮ್ಮ ಮಾರ್ಗದಲ್ಲೇ ನಡೆದು ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಇತರರಿಗೂ ಅವರು ಇದರ ಬಗ್ಗೆ ಸಾಕ್ಷಿ ನುಡಿಯುವ ಹಾಗೆಯೂ ಇತರರನ್ನು ಅವರ ಮಕ್ಕಳನ್ನು ಕೂಡ ಎಚ್ಚರಿಸುವಂತಾಗಲಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ ಯೇಸುವಿನ ನಾಮದಲ್ಲಿ ತಂದೆ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದ.